ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ನಮ್ಮ ಹಳ್ಳಿ ಕಡೆ ಹೇಗೆ ಊರಕ್ಕಿ ತಂಬಿಟ್ಟು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡು ನಾನು ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದರಲ್ಲಿ ಒಂದೊಂದು ಲೋಟ ಅಕ್ಕಿಯಾಗಿ ಕೆಂಪಾಗೋವರೆಗೆ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಚೆನ್ನಾಗಿ ಹುರಿತಾ ಇದ್ದೀನಿ ಫ್ರೆಂಡ್ಸ್. ಕೆಂಪು ಬರೋ ಹಾಗೆ ಹುರ್ಕೋಬೇಕು. ಆಗ ಊರಕ್ಕಿ ತಂಬಿಟ್ಟು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇನ್ನೂ ಒಂದು ಲೋಟ ಅಕ್ಕಿ ಇತ್ತಲ್ಲ, ಅದನ್ನು ಮತ್ತೆ ನಾನು ಕೆಂಪಾಗಿ ಹುರ್ಕೋತಾ ಇದ್ದೀನಿ. ಒಂದೇ ಸರಿ ಹಾಕ್ಕೊಂಡ್ರೆ ಹುರಿಯೋಕ್ಕೆ ಕಷ್ಟ ಆಗುತ್ತೆ ಅಂತ ಅದನ್ನು ಒಂದೊಂದು ಲೋಟಾಗಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಒಂದು ತಟ್ಟೆಗೆ ಹಾಕಿಟ್ಕೊಂಡೆ ಫ್ರೆಂಡ್ಸ್. ಇದು ಅಕ್ಕಿ ಎಲ್ಲ ತುಂಬ ಬಿಸಿ ಇರೋದ್ರಿಂದ ತಣ್ಣಗಾಗಲಿ ಅಂತ ಹಂಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದು ತಣ್ಣಗಾಗೋವರೆಗೆ ಫ್ರೆಂಡ್ಸ್. ಇವಾಗ ಕಡಲೆ ಬೀಜ ಹುರ್ಕೋತಾ ಇದ್ದೀನಿ. ಟೀ ಲೋಟಲ್ಲಿ ಮುಕ್ಕಾಲು ಲೋಟ ಕಡಲೆ ಬೀಜ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ, ಸಿಪ್ಪೆ ಬಿಡೋ ಅಷ್ಟು. ಈಗ ಹುರಿದಾಗಿದೆ ಫ್ರೆಂಡ್ಸ್ ಕಡಲೆ ಬೀಜನೂ ಕೂಡ. ಮತ್ತು ಅರ್ಧ ಲೋಟದಷ್ಟು ಫ್ರೆಂಡ್ಸ್, ಟೀ ಲೋಟಲ್ಲಿ ಅರ್ಧ ಲೋಟ ಎಳ್ಳು ತೊಗೊಂಡಿದ್ದೀವಿ. ಇದನ್ನು ಕೂಡ ಚೆನ್ನಾಗಿ ಹುರ್ಕೋತಾ ಇದ್ದೀವಿ. ಕೆಂಪಿಗೆ ಆಗೋವರೆಗೆ ಹುರ್ಕೋಬೇಕು, ತುಂಬ ಸೀಸಬಾರ್ದು. ಅದನ್ನು ಕೂಡ ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ಇಟ್ಕೋತಾ ಇದ್ದೀವಿ ಫ್ರೆಂಡ್ಸ್. ಚೆನ್ನಾಗಿ ಹುರ್ಕೋಬೇಕು. ಮತ್ತು ಅದೇ ಟೀ ಲೋಟಲ್ಲಿ ಒಂದು ಲೋಟ ಹುರ್ಗಡ್ಲೆ ತೊಗೊಂಡಿದ್ದೀವಿ ಫ್ರೆಂಡ್ಸ್. ಇದನ್ನು ಕೂಡ ಹುರ್ಕೋಬೇಕು, ಹಸಿ ಸ್ಮೆಲ್ ಹೋಗೋವರೆಗೆ ಚೆನ್ನಾಗಿ ಹುರಿದು ಎಲ್ಲನೂ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ಒಂದು ಪ್ಲೇಟಲ್ಲಿ.
ಫ್ರೆಂಡ್ಸ್, ಕಡಲೆ ಬೀಜ ಮತ್ತು ಹುರುಗಡಲೆ ಎಳ್ಳು ಮೂರು ಕೂಡ ಹುರಿದಿಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಅಕ್ಕಿ ಎಲ್ಲ ಹುರಿದು ತಣ್ಣಗಾಗಿದೆ. ಇದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸ ಚಿರೋಟಿ ರವೆ ಬರುತ್ತಲ್ಲ ಅಷ್ಟು ರುಬ್ಕೋಬೇಕು. ನೀವು ಬೇಕಿದ್ದರೆ ಮಿಲ್ಲಲ್ಲಿ ಬಿಡಿಸಿಟ್ಕೋಬೋದು ಅಕ್ಕಿನ. ಫ್ರೆಂಡ್ಸ್, ಇದನ್ನು ಇವಾಗ ಮಿಕ್ಸಿಲಿ ರುಬ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಐದರಿಂದ ಆರು ಏಲಕ್ಕಿ ಕಾಯಿನೂ ಕೂಡ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ.
ಫ್ರೆಂಡ್ಸ್, ಅಕ್ಕಿ ಎಲ್ಲ ಮಿಕ್ಸಿಲಿ ತಿರ್ಕೊಂಡಾಯಿತು. ಇದನ್ನು ಪೂರ್ತಿ ನುಣ್ಣಾಗಿ ರುಬ್ಕೋಬಾರ್ದು, ಸ್ವಲ್ಪ ತರ್ತರಿಯಾಗಿ ಚಿರೋಟಿ ರವೆ ಎಷ್ಟಿರುತ್ತಲ್ಲ ಅಷ್ಟು ತಿರ್ಕೋಬೇಕು ಮಿಕ್ಸಿಲಿ. ಈಗ ಒಂದು ಕಡೆ ಪಾಕ ಮಾಡ್ಕೊಳ್ಳೋಣ, ಬೆಲ್ಲದ ಪಾಕ.
ಫ್ರೆಂಡ್ಸ್, ಈ ಟೀ ಲೋಟಲ್ಲಿ ಮೂರು ಲೋಟ ನೀರು ಹಾಕ್ಕೊಂಡಿದ್ದೀವಿ ಪಾಕಕ್ಕೆ.
ಟೀ ಲೋಟಲಿ ಎರಡೂವರೆ ಲೋಟ ನೀರು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೇ ಎರಡೂವರೆ ಅಚ್ಚು ಬೆಲ್ಲ ಹಾಕ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಬೆಲ್ಲನ ಎರಡೂವರೆ ಅಷ್ಟು ಹಾಕೊಂಡಿದ್ದೀವಿ.
ಈಗ ಅದು ನೀರಲ್ಲಿ ಚೆನ್ನಾಗಿ ಕರೆದು ಕುದೀತಾ ಇದೆ ಫ್ರೆಂಡ್ಸ್.
ಫ್ರೆಂಡ್ಸ್, ಬಲ್ ಬೆಲ್ಲದ ಪಾಕ ರೆಡಿಯಾಗಿದೆ. ಇವಾಗ ಇದನ್ನು ಅಕ್ಕಿ ಹಿಟ್ಟಿಗೆ ಹಾಕೋಬೇಕು.
ಎಳೆ ಬರೋ ಥರ ಮಾಡ್ಕೋಬಾರ್ದು, ಮಾಮೂಲಿ ಬೆಲ್ಲ ಕರಗಿ ಸ್ವಲ್ಪ ಪಾಕ ಬಂದರೆ ಅಷ್ಟೇ ಸಾಕು.
ಪಾಕ ಅಂದರೆ ಎಳೆಯ ಬರೋ ಥರ ಅಲ್ಲ, ಮಾಮೂಲಿ ಬೆಲ್ಲ ಕರಗೋ ಅಷ್ಟು ಮಳ್ಳಿಸ್ಕೋಬೇಕು ಅಷ್ಟೇ.
ಇವಾಗ ಪಾಕ ಕೂಡ ರೆಡಿಯಾಗಿದೆ ಫ್ರೆಂಡ್ಸ್.
ಮತ್ತು ಕಡಲೆ ಬೀಜ ಮತ್ತು ಎಳ್ಳು ಮೂರು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀವಿ ಚೆನ್ನಾಗಿ.
ಫ್ರೆಂಡ್ಸ್, ಇದಕ್ಕೆ ತೆಂಗಿನಕಾಯಿ ಚೂರು ಕೂಡ ಹಾಕೋತಾ ಇದ್ದೀವಿ, ಸಣ್ಣದಾಗಿ ಪೀಸ್ ಮಾಡಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರ್ತದೆ. ಇವಾಗ.
ಇದಕ್ಕೆ ಸ್ವಲ್ಪ ಪಾಕ ಹಾಕ್ಕೊಂಡು ಹಾಕ್ಕೊಂಡು ಬೆಲ್ಲದ ಪಾಕ ಹಾಕ್ಕೊಂಡು ಕಲಸ್ಕೋತಾ ಇರಬೇಕು. ಪಾಕನ ಸ್ವಲ್ಪನೇ ಹಾಕಿ ಹಾಕ್ಕೊಂಡು ಅಲ್ಲಿ ಕಲಸ್ಕೋತಾ ಇರಬೇಕು.
ಹ್ಞೂ ಆ ಮೊಬೈಲ್ ಅಲ್ಲ ಒತ್ಬಿಟ್ಟಾಳ ಅದೆಲ್ಲ.
ಮತ್ತು ಇನ್ನು ಮಿಕ್ಕಿರೋ ಪಾಕನ ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀವಿ.
ಇತ್ತ ಮುಳುಗಲ್ಲ.
ಪಾಕ ಎಲ್ಲ ಕೊನೆಗೆಲ್ಲ ಹಾಕೋತಾ ಇದ್ದೀವಿ. ಈಗ ಸ್ವಲ್ಪ ಬಿಸಿ ಎಲ್ಲ ತಣ್ಣಗಾಗಿರೋದ್ರಿಂದ ಕೈಯಲ್ಲೇ ಕಲಸ್ಕೊತಾ ಇದ್ದೀವಿ. ಇವಾಗ ಉಂಡೆ ಕಟ್ಟಾಕೋತಾ ಇದ್ದೀವಿ ಒಂದೊಂದಾಗಿ.
ಬಪ್ಪ ಖುಷಿ ಬಪ್ಪ ಬಪ್ಪ ಬಪ್ಪ.
ಪಾಕ ಕರೆಕ್ಟಾಗಿದೆ ತಂಬಿಟ್ಟು. ಫ್ರೆಂಡ್ಸ್, ಸೂರಕ್ಕಿ ತಂಬಿಟ್ಟು ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.